ನಮಸ್ಕಾರ. hyderabad ನಲ್ಲಿ ನಮ್ಮ ಮುಂದಿನ ಪಯಣ charminarಗೆ. ಬೆಳಿಗ್ಗೆ golconda ಕೋಟೆಯನ್ನು ನಾವು ನೋಡಿದರೆ, ಮಧ್ಯಾಹ್ನದ ನಂತರ charminar ಹಾಗೂ ಅದರ ಹತ್ತಿರದಲ್ಲೇ ವಾಕಿಂಗ್ ಡಿಸ್ಟೆನ್ಸ್ನಲ್ಲಿರುವಂಥ chowmahalla ಪ್ಯಾಲೇಸ್ಗೆ ವಿಸಿಟ್ ಮಾಡ್ಬೋದು. ಆದರೆ ಬೆಳಿಗ್ಗೆ 9 ಗಂಟೆಗೆ ಓಪನ್ ಆಗುತ್ತೆ charminar. ಆ ಸಮಯದಲ್ಲಿ ಆದರೆ ಬೆಳಗ್ಗಿನ ಸಮಯದಲ್ಲಿ ಸ್ವಲ್ಪ ಜನಜಂಗುಳಿ ಕಡಿಮೆ ಇರುತ್ತೆ. ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಾವು ಪ್ಲ್ಯಾನ್ ಮಾಡ್ಕೋಬೋದು. ಅಲ್ಲೇ ಹೊರಗಡೆ ಎಂಟ್ರಿ ಫೀ ಕೌಂಟರ್ ಇರುತ್ತೆ. ಆನ್ಲೈನ್ನಲ್ಲಿ ನಾವು ಬುಕ್ ಮಾಡೋದಾದರೆ 20 ರೂಪಾಯಿ, ಅಲ್ಲಿ ದುಡ್ಡು ಕೊಟ್ಟು ತೊಗೊಳ್ಳೋದಾದರೆ 25 ರೂಪಾಯಿ ಟಿಕೆಟ್ ಲಭ್ಯ ಇರುತ್ತೆ. ಈಗ ನಾವು ವಿಡಿಯೋದಲ್ಲಿ ಕಾಣ್ತಾ ಇರುವಂಥ ಮೆಟ್ಲುಗಳು, ಎತ್ತರ ಎತ್ತರವಾದ ಮೆಟ್ಲುಗಳಿದ್ದಾವೆ. ಒಂದು 50ರಿಂದ 60 ಮೆಟ್ಟಲುಗಳನ್ನ ಹತ್ತಿ ನಾವು charminarನ ಮೇಲ್ಭಾಗಕ್ಕೆ ಹೋಗ್ಬೋದು. ಮೇಲೇರ್ತಿದ್ದಂಗೆ ಕಲಾತ್ಮಕ ಆವರಣವು ನಮ್ಮನ್ನು ಸ್ವಾಗತಿಸುತ್ತೆ. ಹೆಸರೇ ಹೇಳುವಂತೆ charminar 4 ಮಿನಾರ್ಗಳನ್ನು ಹೊಂದಿದ್ದು ಒಂದೊಂದು 160 ಅಡಿ ಎತ್ತರವಿದೆ. ಹಾಗೆ ಇದು ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ಕಟ್ಟಿದ ಒಂದು ಸ್ಮಾರಕವಾಗಿದೆ. ಹಾಗೆ ಈ ಕಟ್ಟಡದ ಹಿಂದೆ ಹಲವಾರು ಕಥೆಗಳು ಕೂಡ ಇದೆ. ಮೇಲ್ಭಾಗದಿಂದ charminar ಸುತ್ತಲಿನ ಬೀದಿಗಳ ನೋಟ ಈ ರೀತಿ ಇರತ್ತೆ. ಸಂಜೆಯಂತೂ ಕಾಲಿಡಲು ಜಾಗ ಇಲ್ಲದೆ ಇರುವಷ್ಟು ಜನ ತುಂಬಿಕೊಂಡಿರ್ತಾರೆ. ಹಾಗೆ ನಿಮಗೆ ಶಾಪಿಂಗ್ ಮಾಡಬೇಕು, hyderabad ಮುತ್ತುಗಳನ್ನ ಖರೀದಿಸಬೇಕು ಅಂತಂದರೆ ಈ ಸ್ಥಳದಲ್ಲಿ ಸಿಗತ್ತೆ. ಹಾಗೆ ಇದು charminar ಹತ್ತಿರದಲ್ಲೇ ಇರುವಂಥ ಒಂದು ಮಸೀದಿ. ಇಲ್ಲಿಗೂ ಕೂಡ ನಾವು ಭೇಟಿ ನೀಡ್ಬೋದು. ನಂತರದಲ್ಲಿ charminar ಹತ್ರನೇ ಇರುವಂಥ chowmahalla ಪ್ಯಾಲೇಸ್ ಇಲ್ಲಿಗೆ ಭೇಟಿ ನೀಡ್ಬೋದು. ಇಲ್ಲಿ ಒಬ್ಬರಿಗೆ 100 ರೂಪಾಯಿ ಎಂಟ್ರಿ ಫೀಸ್ ಇರುತ್ತೆ, ಮಕ್ಕಳಿಗಾದರೆ 40 ರೂಪಾಯಿ ಎಂಟ್ರಿ ಫೀಸ್. ಸುಮಾರು 1ರಿಂದ 1.5 ಗಂಟೆಗಳಷ್ಟು ಕಾಲ ಇಲ್ಲಿ ಕಳಿಬೋದಾಗಿದೆ. ಸಾಂಸ್ಕೃತಿಕವಾಗಿ ಹಾಗೆ ವಾಸ್ತುಶಿಲ್ಪದಲ್ಲಿ ತುಂಬ ಶ್ರೀಮಂತವಾಗಿರುವ ಈ chowmahalla ಅರಮನೆ, ಇದರೊಳಗೆ ಒಂದಷ್ಟು ಸಮುಚ್ಚಯಗಳಿದ್ದಾವೆ. ಹಳೆ ಕಾಲದ ರಾಜರುಗಳ ಕಾಲದ ಕಾರ್ಗಳು, ಹಾಗೆ ವಸ್ತು ಸಂಗ್ರಹಗಳು, ಇದೆಲ್ಲದನ್ನೂ ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ. hyderabadಗೆ 3 ದಿನಗಳ ವಿಸಿಟ್ ಪ್ಲ್ಯಾನ್ ಮಾಡಿದರೆ ಮೊದಲನೇ ದಿನದಲ್ಲಿ ನಾವು golconda fort, charminar ಹಾಗೆ chowmahalla ಪ್ಯಾಲೇಸ್ ಇವುಗಳನ್ನ ನೋಡಿ ಮುಗಿಸ್ಬೋದಾಗಿದೆ. ಎರಡನೇ ದಿನದಲ್ಲಿ ಸಾಲಾರ್ಜಂಗ್ ಮ್ಯೂಸಿಯಂಗೆ ಭೇಟಿ ನೀಡ್ಬೋದು. ತುಂಬ ಅಪರೂಪದ ಹಾಗೂ ಅದ್ಭುತ ವಸ್ತುಗಳ ಸಂಗ್ರಹಾಲಯ ಇದಾಗಿದ್ದು ಸುಮಾರು 3 ಗಂಟೆಗಳ ಕಾಲ ನಮಗೆ ಈ ಮ್ಯೂಸಿಯಂ ನೋಡಲಿಕ್ಕೆ ಬೇಕಾಗುತ್ತೆ. ಇಲ್ಲಿ ಒಬ್ಬರಿಗೆ 50 ರೂಪಾಯಿ ಎಂಟ್ರಿ ಫೀಸ್ ಇದ್ದು ಮೊಬೈಲ್ ಅಲೋ ಇರಲ್ಲ. ಮೊಬೈಲ್ ತೊಗೊಂಡು ಹೋಗ್ಬೇಕಂದ್ರೆ ಅದಕ್ಕೂ ಕೂಡ 50 ರೂಪಾಯಿ ಕೊಡಬೇಕಾಗತ್ತೆ.
ಮಧ್ಯಾಹ್ನದ ನಂತರ ಅಥವಾ ಸಂಜೆ ಸಮಯದಲ್ಲಿ ಭೇಟಿ ನೀಡಬಹುದಾದ ಪ್ಲೇಸಲ್ಲಿ ಇದು ಲುಂಬಿನಿ ಪಾರ್ಕ್. ಇಲ್ಲಿ ಹುಸೇನ್ ಸಾಗರ್ ಲೇಕ್ ಇದ್ದು, ಇದರಲ್ಲಿ ಲೇಕ್ ಒಳಗೆ ಬುದ್ಧ ಸ್ಟ್ಯಾಚ್ಯೂ ಇದೆ. ನಾವು ಬೋಟ್ನ ಮೂಲಕ ಬುದ್ಧ ಸ್ಟ್ಯಾಚ್ಯೂವನ್ನು ನೋಡ್ಬೋದಾಗಿದೆ. ಹಾಗೆ ಇಲ್ಲಿ ಅನೇಕ ಬೋಟಿಂಗ್ ಮತ್ತು ಜಲಕ್ರೀಡೆಗಳಿಗೂ ಕೂಡ ಅವಕಾಶ ಇದೆ. ಸಮಯದ ಅಭಾವ ಇದ್ದರೆ ಈ ಜಾಗವನ್ನು ನಾವು ಸ್ಕಿಪ್ ಕೂಡ ಮಾಡಬಹುದು. ತುಂಬ ಕ್ರೌಡೆಡ್ ಇದೆ ಹಾಗೂ ಅಷ್ಟು ನೀಟಾಗೇನು ಮೇಂಟೆನೆನ್ಸ್ ಕೂಡ ಇಲ್ಲ. ಹೈದರಾಬಾದ್ನಲ್ಲಿ ನೋಡ್ಬೋದಾದ ಇನ್ನೊಂದು ಜಾಗ ಬಿರ್ಲಾ ಮಂದಿರ್. ತುಂಬ ಹೈಟ್ನಲ್ಲಿದ್ದು ತುಂಬ ಮೆಟ್ಟಿಲುಗಳನ್ನ ಹತ್ತಿ ಹೋಗಬೇಕು. ಆದರೆ ಸಂಜೆ ಸಮಯದಲ್ಲಿ ನಾವಿಲ್ಲಿಗೆ ಹೋದರೆ ಬಿಸಿಲು ಇರೋದಿಲ್ಲ. ಹಾಗೆ ಹುಸೇನ್ ಸಾಗರ್ ಲೇಕ್, ಲುಂಬಿನಿ ಗಾರ್ಡನ್ ಮತ್ತು ಹೈದರಾಬಾದ್ನ ಸಚಿವಾಲಯ, ಲೈಟಿಂಗ್ಸ್ ಇದೆಲ್ಲದೂ ಕೂಡ ಮೇಲಿನಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ವಿಡಿಯೋದಲ್ಲಿ hyderabad ಪ್ಲ್ಯಾನನ್ನು ಬ್ರೀಫಾಗಿ ತಿಳಿಸಿದ್ದೀವಿ. ಅದೇ ಥರ ಇನ್ನೊಂದು ದಿನ, ಒಟ್ಟು 3 ದಿನದ ಪ್ಲ್ಯಾನ್ನಲ್ಲಿ ಒಂದು ದಿನ ರಾಮೋಜಿ ಫಿಲಮ್ ಸಿಟಿಗೆ ಬೇಕಾಗುತ್ತೆ. ರಾಮೋಜಿ ಫಿಲಮ್ ಸಿಟಿಯ video ಡೀಟೇಲ್ಸ್ಗಾಗಿ ಕಾಯ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿ. Dil Khushi.